ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my new vlog. ಈ ವ್ಲಾಗಲ್ಲಿ ನಾನು ನಿಮಗೆ ಬಸಳೆ ಸೊಪ್ಪಿನ ಸಾಂಬಾರನ್ನ ಹೇಗೆ ಮಾಡೋದು ಅಂತಂದ್ಬಿಟ್ಟು ಹೇಳ್ಕೊಡ್ತೀನಿ. ಬಸಳೆ ಸೊಪ್ಪು ಅಂತಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಬಾಯಲ್ಲಿ ಹುಣ್ಣಾದರೆ ಅಥವಾ ಬಾಡಿ ಹೀಟ್ ಆಗಿದ್ದರೆ ಈ ಬಸಳೆ ಸೊಪ್ಪಿನ ಸಾಂಬಾರು ತಿಂದರೆ ಒಳ್ಳೆಯದು ಅಂತಾರೆ. ಅದನ್ನ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಫ್ರೆಶ್ ಆಗಿರುವಂತಹ ಬಸಳೆ ಸೊಪ್ಪು. ಫಸ್ಟು ಇದನ್ನೆಲ್ಲ ಬಿಡಿಸಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ನಾನಿಲ್ಲಿ ಹಾಗೆ ಹಾಕ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಆಮೇಲೆ ಅದನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಎಲೆಯನ್ನೆಲ್ಲ ಬಿಡಿಸ್ಬಿಟ್ಟು ಒಂದೊಂದೇ ಇಟ್ಬಿಟ್ಟು ಸಣ್ಣ ಸಣ್ಣದಾಗಿ ಈಗ ನಾನು ತೋರಿಸ್ತಿದ್ದೀನಲ್ಲ ಈ ಥರ ಕಟ್ ಮಾಡ್ಕೋಬೇಕು. ಸೊಪ್ಪಾಗಿರೋದ್ರಿಂದ ತೀರಾ ಸಣ್ಣದಾಗಿ ಹೆಚ್ಕೊಳ್ಳೋದೇನು ಬೇಡ, ರಫ್ ಆಗಿ ದೊಡ್ಡ ದೊಡ್ಡದಾಗಿ ಪರವಾಗಿಲ್ಲ, ಇಷ್ಟು ಮೀಡಿಯಮ್ ಸೈಜಲ್ಲಿ ಹೆಚ್ಕೊಂಡ್ರೆ ಸಾಕು. ಅದಾದಮೇಲೆ ಅದ್ರದ್ದು ದಂಟೆ ಏನಿತ್ತು ಅದನ್ನು ಈ ಥರ ನುಗ್ಗೆಕಾಯಿ ಸಾಂಬಾರಿಗೆ ಕಟ್ ಮಾಡ್ಕೋತೀವಲ್ಲ ಆ ಥರ 3 ಇಂಚಸ್ಸು 2.5 ಇಂಚಸ್ಸು ಅಂದರೆ ಹಿಡ್ಕೊಂಡು ಚೀಪೋಕೆ ಆಗೋ ಥರ, ಅಂದರೆ ನುಗ್ಗೆಕಾಯಿನ ನಾವು ಹೇಗೆ ಹಿಡ್ಕೊತೀವೋ ಆ ಥರ ಆಗೋ ಥರ ಇಷ್ಟು ಅಳತೆಯಲ್ಲಿ ಕಟ್ ಮಾಡ್ಕೋಬೇಕು. ಇದಾದಮೇಲೆ ನಾನಿಲ್ಲಿ ಒಗ್ಗರಣೆಗೆ ಅಂತಂದ್ಬಿಟ್ಟು ಇಷ್ಟು ಐಟಮ್ಸ್ನ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಟೊಮ್ಯಾಟೊ, ಅವರೆಬೇಳೆ, ಕರಿಬೇವಿನ ಸೊಪ್ಪು, ಹೆಸರುಬೇಳೆ, ಹಾಗೆಯೇ ಈರುಳ್ಳಿ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಮಿಕ್ಸಿಗೆ ಅಂದರೆ ಮಸಾಲೆಗೋಸ್ಕರ ತೆಂಗಿನಕಾಯಿ, ಕೊತ್ತಂಬರಿ, ಕರಿಬೇವು ಹಾಗೆ ಹುರಿಗಡಲೆನ ತೊಗೊಂಡಿದ್ದೀನಿ. ಇದಿಷ್ಟೂ ಮಸಾಲೆಗೆ ಅಂತ ಎತ್ಕೊಂಡಿರೋದು. ಇದಾದಮೇಲೆ ಸಾಂಬಾರನ್ನ ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ಬೇಯಕ್ಕಿಡೋಣ. ಫಸ್ಟು ಬಾಣಲಿ ಇಟ್ಕೊಂಡು ಅದು ಕಾದಿದೆಯಾ ಅಂತ ಚೆಕ್ ಮಾಡ್ಕೊಂಡಾದಮೇಲೆ ಮಾಮೂಲಿ ಒಗ್ಗರಣೆಗೆ ಇಟ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಕಾದಿದೆಯಾ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ. ಕಾದಿರೋ ಬಾಣಲಿಗೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. 1 2 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ರೆ ಸಾಕು. ಇದೇನೇ ಮೇಯ್ನ್ ಒಗ್ಗರಣೆ ಹಾಕೋದು, ಇನ್ನು ಮತ್ತೆ ಅಡಿಷ್ನಲ್ ಆಗಿ ಏನು ಒಗ್ಗರಣೆ ಹಾಕೋದಿಲ್ಲ. ಈಗ ಒಂದೊಂದೇ ಐಟಮ್ ಹಾಕ್ತಾ ಹೋಗೋಣ. ಮೊದಲಿಗೆ ಜೀರಿಗೆ, ಹಾಗೆಯೇ ಸಾಸಿವೆ, ಸಾಸಿವೆ ಹಾಕಿದ ಮೇಲೆ ಕಸೂರಿ ಮೇಥಿ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಕಸೂರಿ ಮೇಥಿನ ನೀವು ಕ್ರಷ್ ಮಾಡಿ ಬೇಕಾದರೂ ಹಾಕ್ಬೋದು ಅಥವಾ ಹಾಗೆ ಬೇಕಾದರೂ ಹಾಕ್ಬೋದು. ಹಾಗೆಯೇ ಸ್ವಲ್ಪ ಇಂಗು ಹಾಕಿದ್ಮೇಲೆ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಅರಿಶಿನ ಪುಡಿ ಒಂದು ಸ್ವಲ್ಪ ಅರಿಶಿನ ಹಾಕಿದ್ಮೇಲೆ ನಾವು ಅದನ್ನೊಂದು ಸ್ವಲ್ಪ ಲೈಟಾಗಿ ಬಾಡಿಸ್ಕೊಳ್ಳೋಣ. ಆಮೇಲೆ ಈರುಳ್ಳಿ ಹಾಕೊಳ್ಳೋಣಂತೆ. ಸಾಸಿವೆ ಚಟ್ಪಟ ಅಂದಮೇಲೆ ಅದಕ್ಕೆ ಇವಾಗ ಈರುಳ್ಳಿ ಎಲ್ಲ ಹಾಕ್ತಾ ಹೋಗೋಣಂತೆ. ಹಾಗಾಗಿ ನಾನು ಜಸ್ಟ್ ಒಂದು ಸಲ ಇದಿಷ್ಟು ಹಾಕ್ಕೊಂಡು ಒಂದು ಸಲ ಬಾಡಿಸ್ಕೊತಾ ಇದ್ದೀನಿ. ಎಲ್ಲನೂ ನೀಟಾಗಿ ಬಾಡಿಸ್ಕೊಂಡಾದಮೇಲೆ ಇವಾಗ ಇದಕ್ಕೆ ಒಂದೊಂದೇ ಕಟ್ ಮಾಡಿ ಇಟ್ಕೊಂಡಿರೋಂತಹ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾ ಹೋಗೋಣ. ನೋಡ್ತಾ ಇರ್ಬೋದು ನಾನಿಲ್ಲಿ ಈರುಳ್ಳಿ, ಹಾಗೆಯೇ ಟೊಮ್ಯಾಟೊ, ಟೊಮ್ಯಾಟೊ ಜೊತೆಗೆ ಕರಿಬೇವಿನ ಸೊಪ್ಪು ಎಲ್ಲವನ್ನು ಹಾಕಿ ಒಂದ್ಸಲ ಬಾಡಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಒಟ್ಟಿಗೆ ಹಾಕ್ಬೋದು ನೀವು. ಈರುಳ್ಳಿ ಬೇಯಿಸಿದ ಮೇಲೆ ಟೊಮೆಟೊ ಹಾಕಬೇಕು ಆ ಥರ ಎಲ್ಲ ಏನಿಲ್ಲ. ಯಾಕಂದರೆ ಸೊಪ್ಪು ಹಾಕಿ ಎಲ್ಲನೂ ಅಂದರೆ ಬಸಳೆ ಸೊಪ್ಪನ್ನ ತೊಳೆದ್ಬಿಟ್ಟು ಇದ್ರೊಟ್ಟಿಗೆ ಹಾಕಿ ಬೇಯಿಸೋದ್ರಿಂದ ಎಲ್ಲನೂ ಆಗಿ ಬೇಯಬೇಕಂತೇನಿಲ್ಲ. ಇವಾಗ ನಾನು ಇದಕ್ಕೆ ಬೇಳೆ ಹಾಕ್ತಾ ಇದ್ದೀನಿ. ಬೇಳೆನೂ ಇದ್ರ ಜೊತೆಗೇನೆ ಹಾಕಿ ಹುರ್ಕೋತೀನಿ, ಯಾಕಂತಂದರೆ ಒಂಚೂರು ಹುರಿದ್ರೆ ಟೇಸ್ಟ್ ಚೆನ್ನಾಗಾಗತ್ತೆ ಅಂತ. ನಾನಿಲ್ಲಿ ಮಿಕ್ಸ್ ಬೇಳೆ ತೊಗೊಂಡಿದ್ದೀನಿ. ಅವರೇ ಬೇಳೆ ಮತ್ತು ಹೆಸರು ಬೇಳೆ ಎರಡೂ ತೊಗೊಂಡು ಹುರಿದ್ಬಿಟ್ಟು ಹಾಕಿದ್ದೀನಿ. ಇದ್ರ ಜೊತೆಗೆ ತೊಗರಿಬೇಳೆ ಕೂಡ ಹಾಕ್ಬೋದು, ಅದು ನಿಮಗೆ ಆಪ್ಷನಲ್ಲು. ಇದಾದಮೇಲೆ ನಾನು ಇಲ್ಲಿ ಸೊಪ್ಪನ್ನ ಚೆನ್ನಾಗಿ ತೊಳಿತಾ ಇದ್ದೀನಿ. ನಿಮಗೆ ಗೊತ್ತಿರಬಹುದು, ಸೊಪ್ಪಲ್ಲಿ ಸಣ್ಣ ಸಣ್ಣ ಹುಳಗಳಿರುತ್ತೆ, ಧೂಳಿರುತ್ತೆ, ಮಣ್ಣಿರುತ್ತೆ. ಸೊ ಅದೆಲ್ಲ ಹೋಗಬೇಕು ಅಂದರೆ ಒಂದು 2 ಸಲನಾದರೂ ತೊಳಿಬೇಕು. 2ರಿಂದ 3 ಸಲ ನೀಟಾಗಿ ತೊಳ್ಕೊಂಡಾದಮೇಲೆ ಅದನ್ನು ನಾವೇನು ಒಗ್ಗರಣೆ ಬೇಯೋಕೆ ಇಟ್ಕೊಂಡಿರ್ತೀವೋ ಆ ಬಾಣಲಿಗೆ ಡೈರೆಕ್ಟಾಗಿ ಹಾಕಬಹುದು. ನೋಡ್ತಾ ಇರ್ಬೋದು ನೀವಿಲ್ಲಿ ನಾನು ಹಾಕ್ತಾ ಇದ್ದೀನಿ. ನೀಟಾಗಿ ತೊಳೆದಾದ್ಮೇಲೆ ಆ ಸೊಪ್ಪನ್ನೇನಿತ್ತು ಅದನ್ನು ಅಲ್ಲಿಗೆ ಒಗ್ಗರಣೆ ಜೊತೆಗೆ ಅದೇ ಬಾಣಲಿಗೆ ಹಾಕ್ತಾ ಇದ್ದೀನಿ. ಅದಾದಮೇಲೆ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ದಂಟು, ಅದನ್ನು ಕೂಡ ಒಂದ್ಸಲ ಅಥವಾ 2 ಸಲ ನೀಟಾಗಿ ತೊಳ್ಕೊಂಡು ಅದನ್ನು ಕೂಡ ಸೇಮ್ ಸೊಪ್ಪು ಬೇಯಿಸ್ತಾ ಇರೋ ಬಾಣಲಿಗೆನೆ ಕೂಡ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ಸೊಪ್ಪಾದಮೇಲೆ ಈ ದಂಟನ್ನು ಕೂಡ ಅದರೊಳಗಡೆ ಹಾಕಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲನೂ ನೀಟಾಗಿ ಅಂದರೆ ಮಿಕ್ಸ್ ಅನ್ನೋದಕ್ಕಿಂತ ಒಂದು ಸ್ವಲ್ಪ ಹುರಿದಿದ್ದ ಥರ ಮಾಡಬೇಕು. ಒಗ್ಗರಣೆಯಲ್ಲಿ ಸ್ವಲ್ಪ ಬಾಡಿಸ್ಕೋಬೇಕು ಇದನ್ನು. ಆವಾಗ ಒಗ್ಗರಣೆ ಸೊಪ್ಪಿಗೆ ಮತ್ತು ದಂಟಿಗೆ ಎಲ್ಲ ಒಂಚೂರು ಅಂದರೆ ಸೇರ್ಕೊಳ್ಳಿ ಅನ್ನೋ ರೀಸನ್ಗೋಸ್ಕರ ಈ ಥರ ಒಂದ್ಸಲ ಬಾಡಿಸ್ಕೊತಾ ಇದ್ದೀನಿ ನೀಟಾಗಿ ಅಷ್ಟೇ. ಒಂದು 2 to 3 minutes ಇದೇ ಥರ ಒಗ್ಗರಣೆಲೇ ಬಾಡಿಸ್ಕೊಳ್ಳಿ. ಅಂದರೆ ಸೊಪ್ಪು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಲಿ ಅಷ್ಟೇ. ಅದಾದಮೇಲೆ ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಇವಾಗಲೇ ಸೇರಿಸ್ಕೊಂಬಿಡೋಣ, ಯಾಕಂತಂದರೆ ಸೊಪ್ಪು ಮತ್ತು ದಂಟು ಎರಡೂ ಕೂಡ ಉಪ್ಪನ್ನು ಹೀರ್ಕೊಳ್ಳಿ ಅಂತ. ಇದಾದಮೇಲೆ ಎಷ್ಟು ನೀರು ಬೇಕೋ, ಅಂದರೆ ಬೇಯೋಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕೊಂಡಿರೋಣ. ಆಮೇಲೆ ಮಸಾಲೆ ಜೊತೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳೋಣಂತೆ. ಇದಾದಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಗ್ಯಾಸ್ನ ಸ್ವಲ್ಪ ಮೀಡಿಯಮ್ ಫ್ಲೇಮಿಂದ ಹೈ ಫ್ಲೇಮ್ ಮಾಡಿಬಿಟ್ಟು ನಾನು ಅದನ್ನು ಬೇಯೋಕೆ ಇಡ್ತಾ ಇದ್ದೀನಿ. ಅಷ್ಟರಲ್ಲಿ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಈ ಕಡೆ ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ತೋರಿಸಿರೋ ಥರ ಹುರಿಗಡಲೆ, ಕಾಯಿ, ಕೊತ್ತಂಬರಿ ಮತ್ತು ಕರಿಬೇವನ್ನ ಮಿಕ್ಸಿ ಜಾರ್ಗೆ ನಾನಿಲ್ಲಿ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಒಂದೊಂದೇ ನಾನು ಹಾಕ್ತಾ ಇದ್ದೀನಿ. ನಿಮಗೆ ಹುಳಿಗೆ ಬೇಕು ಅಂತಂದರೆ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊಳ್ಳಿ. ನನಗೆ ನಾನು ಟೊಮೆಟೊ ಹಾಕಿದ್ನಲ್ಲ ಅದೇ ಸಾಕು ಅನ್ನಿಸ್ತು, ಹಾಗಾಗಿ ನಾನಿಲ್ಲಿ ಹುಣಸೆಹಣ್ಣನ್ನ ಸ್ಕಿಪ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ ನಾನು ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ತೆಳುನೇ ಇರಲಿ ಪರವಾಗಿಲ್ಲ, ಯಾಕಂದರೆ ನಾವು ನೀರು ಕೂಡ ಆ್ಯಡ್ ಮಾಡೋದ್ರಿಂದ ಈ ಕನ್ಸಿಸ್ಟೆನ್ಸಿ ಇದ್ರೇ ಸಾಕು. ನೋಡ್ತಾ ಇರ್ಬೋದು ಈ ಕಡೆ ನಾನು ಮತ್ತೆ ಚೆಕ್ ಮಾಡ್ತಾ ಇದ್ದೀನಿ. ಬೇಯೋಕಿಟ್ಟಿದ್ದಂತಹ ಸೊಪ್ಪು ಕುದಿ ಬಂದಿದೆ. ಕುದಿ ಬಂದರೆ ಸಾಕಾಗಲ್ಲ, ಅದ್ರ ಜೊತೆಗೆ ಬೇಳೆ ಏನಿರುತ್ತೆ ಅದೆಲ್ಲ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಅದು ಬೆಂದಿದ್ರೆ ಮಾತ್ರ ನಾವು ಮಸಾಲೆ ಆ್ಯಡ್ ಮಾಡಬೇಕು, ಇಲ್ಲ ಅಂತಂದರೆ ಸಾಂಬಾರು ಟೇಸ್ಟ್ ಅಷ್ಟು ಚೆನ್ನಾಗಾಗಲ್ಲ. ಜೊತೆಗೆ ಆ ದಂಟು ಕೂಡ ಏನು ನಾವು ದಂಟನ್ನು ಹಾಕಿರ್ತೀವಿ ಅದು ಕೂಡ ನೀಟಾಗಿ ಬೆಂದಿರಬೇಕು. ಈಗ ನೋಡ್ತಾ ಇರ್ಬೋದು ಸೊಪ್ಪಿಂದು ಗ್ರೀನಿಂದ ಕಲರ್ ಚೇಂಜ್ ಆಗಿದೆ, ಡಾರ್ಕ್ ಗ್ರೀನ್ ಆಗಿದೆ. ಜೊತೆಗೆ ಬೇಳೆನೂ ಕೂಡ ನಾನು ತೆಗೆದು ನೋಡ್ತಾ ಇದ್ದೀನಿ, ಬೇಳೆನೂ ಕೂಡ ಬೆಂದಿದೆ. ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಬೇಳೆ ಸೈಜು ಕೂಡ ಉಬ್ಬಿದೆ, ಅಂದರೆ ಬೇಳೆ ಕೂಡ ಬೆಂದಿದೆ ಅಂತ ಅರ್ಥ.
ಈ ಟೈಮ್ನಲ್ಲಿ ನಾವು ಇದಕ್ಕೆ ಮಸಾಲೆನ ಆ್ಯಡ್ ಮಾಡ್ಕೋಬಹುದು. ನೋಡ್ತಾ ಇರ್ಬೋದು ನೀವಿಲ್ಲಿ, ನಾನು ಏನು ಆವಾಗಲೇ ಪ್ರಿಪೇರ್ ಮಾಡಿಟ್ಕೊಂಡಿದ್ದೆ ಮಸಾಲೆನ, ಹಾಗೆಯೇ ಸಾರು ತೊಳೆದಿದ್ದ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಕನ್ಸಿಸ್ಟೆನ್ಸಿನ ಚೆಕ್ ಮಾಡಿಕೊಂಡು ಮತ್ತೆ ಅಡಿಷ್ನಲ್ ಆಗಿ ನೀರು ಬೇಕು ಅಂತಂದರೆ ಆ್ಯಡ್ ಮಾಡ್ಕೋಬಹುದು. ನೋಡ್ತಿರ್ಬೋದು ನೀವಿಲ್ಲಿ ಎಲ್ಲನೂ ನೀಟ್ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದಮೇಲೆ ಇದಕ್ಕೆ ಸಾಂಬಾರ್ ಪೌಡರ್ನ ಹಾಕ್ತಾ ಇದ್ದೀನಿ. ನಾನು ಮನೆಯಲ್ಲೇ ಮಾಡ್ಕೊಂಡಿರೋಂತಹ ಸಾಂಬಾರ್ ಪೌಡರ್ನ ಯೂಸ್ ಮಾಡ್ತೀನಿ. ಕೆಲವೊಂದು ಸಲ ನಾನು MTR sambar ಪೌಡರ್ನ ಯೂಸ್ ಮಾಡ್ತೀನಿ. ಇದಾದಮೇಲೆ ನಾನು ಇದಕ್ಕೆ 1 ಸ್ಪೂನು ಖಾರ ಪುಡಿ, ಏನು ಚಿಲ್ಲಿ ಪೌಡರ್ ಅಂತೀವಿ, ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿದ್ಮೇಲೆ ಮತ್ತೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಕುದಿಯೋಕೆ ಬಿಡಬೇಕಾಗತ್ತೆ ಸಾಂಬಾರನ್ನ. ಯಾಕಂದರೆ ಉಪ್ಪು ಖಾರ ಎಲ್ಲ ಸೇರ್ಕೊಂಡ್ಮೇಲೆ ಸಾಂಬಾರು ಒಂದು ಕುದಿ ಬಂದರೆ ಟೇಸ್ಟ್ ಬರುತ್ತೆ. ಹಾಗಾಗಿ ಕುದಿಯೋಕೆ ಇಡ್ತಾ ಇದ್ದೀನಿ. ಇದಕ್ಕೆ ಆಲ್ರೆಡಿ ನಾವು ಮೊದಲೇ ಒಗ್ಗರಣೆ ಹಾಕಿರೋದ್ರಿಂದ ಮತ್ತೆ ಒಗ್ಗರಣೆ ಹಾಕೋದೇನು ಬೇಕಾಗಿಲ್ಲ. ಮುಚ್ಚಳ ಮುಚ್ಚಿಟ್ಟು ಒಂದು 5 ನಿಮಿಷ ಕುದಿಯೋಕೆ ಬಿಟ್ಟರೆ ಸಾಕು. ಈಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಸಾಂಬಾರು ಕುದೀತಾ ಇದೆ ಅಂತ. ಇದನ್ನು ಬಿಸಿ ಬಿಸಿ ಅನ್ನದ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ಎಲ್ಲದ್ರ ಜೊತೆನೂ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನಾವಿದನ್ನು ಸ್ಪೆಷಲಿ ಅನ್ನದ ಜೊತೆ ಸರ್ವ್ ಮಾಡ್ಕೊಂಡು ತಿಂತೀವಿ. ಇದೆಲ್ಲ ಆದಮೇಲೆ ಕಡೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡ್ರೆ ಸಾಂಬಾರು ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಸಿಕ್ಕಾಪಟ್ಟೆ ಟೇಸ್ಟಿಯಾಗುತ್ತೆ ಅನ್ನದ ಜೊತೆ ತಿನ್ನೋಕ್ಕೆ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. See you in my next vlog. Bye.